ಬೆಳಗಾಂ ಅಧಿವೇಶನ ಅಲ್ಲ, ಈಗಾಗಲೇ ನಾಲ್ಕು ಐದು ತಿಂಗಳಿಂದನೂ ಈ ಕುರ್ಚಿಯ ಶೇಕಿಂಗ್ ಆಫ್ ಚೇರ್ ಅದು ನಡೀತಾ ಇದೆ. ಒಂದಿನ ಒಬ್ಬರು ಸ್ಟಾರ್ಟ್ ಮಾಡಿದರು, ಆಗಸ್ಟ್ ಕ್ರಾಂತಿ ಅಂದರು, ಸೆಪ್ಟೆಂಬರ್ ಕ್ರಾಂತಿ ಅಂದರು, ನವಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ. ಈ ಕ್ರಾಂತಿಯಲ್ಲೇ ಚೇ ಕುರ್ಚಿ ಕ್ರಾಂತಿ ನಡೆದೋಗಿದೆ. ಸಂಪೂರ್ಣ ಸರ್ಕಾರ ಸತ್ತೋಗಿದೆ. ರಾಜ್ಯದಲ್ಲಿ ಸರ್ಕಾರ ಖಂಡಿತವಾಗಿ ಜೀವಂತ ಇದೆ ಅಂತೇಳಿ ಅನಿಸಲ್ಲ. ಯಾಕೆ ಅಂತ ಹೇಳಿದರೆ, ಯಾವಾಗ ಸರ್ಕಾರ ಶೇಕ್ ಆಗ್ತಾಯಿದೆ ಅಂತ ಹೇಳಿ ಅಧಿಕಾರಿಗಳಿಗೆ ಗೊತ್ತಾಯಿತು, ಯಾವುದೇ ಅಧಿಕಾರಿ ಖಂಡಿತ ಕೆಲಸ ಮಾಡೋದಿಲ್ಲ, ಯಾವುದೇ ಅಧಿಕಾರಿಗಳು ಖಂಡಿತ ಕೆಲಸ ಮಾಡೋದಿಲ್ಲ ಆ ರೀತಿ. ಆಮೇಲೆ ಯಾವ ಅಧಿಕಾರಿಗಳು ಯಾವ ಮಂತ್ರಿಗಳ ಮಾತನ್ನು ಕೇಳಲ್ಲ. ಯಾಕೆಂದರೆ ಈ ಸರ್ಕಾರ ಇರ್ತದೆ, ಈ ಮುಖ್ಯಮಂತ್ರಿ ಇರ್ತಾರೆ, ಇನ್ನೊಬ್ಬರು ಮುಖ್ಯಮಂತ್ರಿ ಇರ್ತಾರೆ ಅನ್ನೋ ಡೋಲಾಯಮಾನದಲ್ಲಿ ಅಧಿಕಾರಿಗಳು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಾರೆ. ಅದರಿಂದ ಆಡಳಿತ ಸತ್ತೋಗುತ್ತೆ. ಇದರಿಂದ ಸಂಪೂರ್ಣವಾಗಿ ಸಾರ್ವಜನಿಕರಿಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ತೊಂದರೆ ಆಗ್ತದೆ. ತೊಂದರೆ ಅಂತ ಹೇಳಿದರೆ ಇವತ್ತು ಯಾವುದೇ ಅಭಿವೃದ್ಧಿ ಕೆಲಸಗಳೇ ನಡೀತಾ ಇಲ್ಲ, ಯಾರ ಮಾತನ್ನು ಯಾರೂ ಕೇಳ್ತಾ ಇಲ್ಲ. ಇವತ್ತು ಯಾವುದೇ ಪತ್ರಗಳನ್ನು ನೀವು ಒಬ್ಬ ಸರ್ಕಾರಕ್ಕೆ ಬರೆದ್ರೆ ಸರ್ಕಾರದಿಂದ ಯಾವುದೇ ಉತ್ತರ ಕೂಡ ಬರೋದಿಲ್ಲ ಇವತ್ತು. ಹಾಗಾಗಿ ನಿರ್ಲಿಪ್ತ ಸರ್ಕಾರ, ಅಭಿವೃದ್ಧಿ ಶೂನ್ಯ ಸರ್ಕಾರ, ಕುರ್ಚಿ ಕಾದಾಟ. ಏನು <clears throat> ಬ್ರೇಕ್ಫಾಸ್ಟು, ತಿಂಡಿ, ಊಟ. ಇವರು ಅವ್ರ ಮನೆಗೆ ಬ್ರೇಕ್ಫಾಸ್ಟ್ಗೆ ಹೋಗ್ತಾರೆ, ಅವ್ರು ಇವ್ರ ಮನೆಗೆ ನಾಟಿ ಕೋಳಿ ತಿನ್ನಕ್ಕೆ ಬರ್ತಾರೆ. ಅದೇ ಒಂದು ಸುದ್ದಿ, ಎರಡು ದಿನ ಸುದ್ದಿ. ಇವ್ರು ಹೋಗ್ತಾರೆ ಅನ್ನೋದೊಂದು, ಹೋದ್ಮೇಲೆ ಒಂದು, ಬಂದಮೇಲೆ ಮೆನ್ಯು ಏನಿತ್ತು, ಡಿಶ್ ಏನಿತ್ತು, ಅದೇ ಒಂದು ಸುದ್ದಿ. ಇದು ಇದರ ಮಧ್ಯೆ ಆಡಳಿತ ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಆಡಳಿತ ಸಂಪೂರ್ಣವಾಗಿ ತನ್ನ ಹಿಡಿತವನ್ನು ಕಳೆದುಕೊಂಡಿದೆ.
ಅಲ್ಲ ಸರ್, ಈಗ ಅಧಿವೇಶನ.